ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್.
ಹಲೋ.
ಸರ್, ನಮಸ್ಕಾರ ಸರ್.
ನಮಸ್ಕಾರ, ಟಾಟಾ ಏಸ್ ಒಂದು ಗಾಡಿ.
ಹಾಂ ಸರ್, ಒಂದು ಕಳಿಸಿ ಹಾಕಿದ್ದೆ sir.
TATA Ace Gold H T?
Sir, H T sir ಇದು.
ಮಾಡಲ್ ಎಷ್ಟು ಗಾಡಿ?
ಸರ್, ಮಾಡಲ್ ಎರಡು ಸಾವಿರದ ಹದಿನಾರು ಸರ್, ಹದಿನಾರು ಎಂಟು ಹದಿನೇಳು ಸರ್.
ಓನರ್ ಎಷ್ಟಾಗಿದ್ದಾರೆ?
Owner third owner sir.
Documents ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ರನ್ನಿಂಗ್ ಇದೆ ಸರ್. ಇನ್ಸೂರೆನ್ಸ್ ಇನ್ನೂ ಒಂದು ತಿಂಗಳಿದೆ ಸರ್.
ಲೋನ್ ಐತಾನ ಗಾಡಿ ಮೇಲೆ?
ಏನಿಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಏನು ಸರ್?
ರನ್ನಿಂಗು?
ರನ್ನಿಂಗ್ ಸರ್, ಒಂದು ಲಕ್ಷದ ಐದು ಸಾವಿರ ಹೊಡಿ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಕಂಡೀಷನ್ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಏನಿಲ್ಲ ಸರ್. ಅದೇ ಸರ್, ಆ ತೊಟ್ಟಿ ಒಂದು ಹೊಸದು ಹಾಕ್ಸ್ತೀನಿ ಸರ್.
ಬಿಟ್ಟು ಹೊಸ್ದಾಗ್ಸಿದ್ರ?
ಹಾಂ ಸರ್, ಯಾ.
ಬಾಡಿ ಅಂತ?
ಆ ಬಾಡಿ ಎಲ್ಲ ಚೌಕ್ ಇದೆ ಸರ್.
ಹ್ಞೂ ಲೊಕೇಶನ್ ಅಣ್ಣ ಗಾಡಿ ಇರೋದು?
ಸರ್, ಇದು ಕಲಘಟಗಿ ತಾಲೂಕು, ಜಿಲ್ಲಾ ಧಾರವಾಡ, ಬೀರುಳ್ಳಿ ಅಂತೇಳಿ ಸರ್.
ಮೈಲೇಜ್ ಗಾಡಿ?
ಏನು ಸರ್?
ಮೈಲೇಜ್ ಎಷ್ಟು ಕೊಡ್ತದೆ?
ಮ್ಯಾನೇಜ್ ಒಂದು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಕೊಡ್ತದೆ ಸರ್.
ಓಕೆ ಓಕೆ ಲೊಕೇಶನ್ ಗಾಡಿ ಇರೋದು?
ಬೀರುಳ್ಳಿ ಸರ್.
ದೀರೋಳಿ.
ಹಾಂ ಸರ್, ಕಲಘಟಗಿ ತಾಲೂಕು.
ಎಷ್ಟು ಹೇಳ್ತೀರಾ ಗಾಡಿ ರೇಟು?
ಸರ್, ನಾನು ಮೂರು ಲಕ್ಷ ರೂಪಾಯಿ ಹೇಳೇನಿ ಸರ್. ಒಂದು ಎರಡು ಎಂಬತ್ತರ ಮಟ್ಟ ಬಂದು ಬಿಡ್ಬೇಕು ಅನ್ಕೊಂಡಿದ್ದೀನಿ ಸರ್.
ಒಂದೆರಡು ಎಂಬತ್ತು ಫೈನಲ್ ಕೊಡ್ತೀರಾ?
ಹಾಂ, ಫೈನಲ್ ಸರ್.
ಎರಡು ಎಂಬತ್ತು?
ಹಾಂ ಸರ್, ಅದ್ರ ನೋಡಿ ಬಂದರೆ ಹೆಚ್ಚು ಕಮ್ಮಿ ಬಂದರು ಇನ್ನೂ ಬಿಡ್ತೇನೆ ಸರ್.
ಎರಡು ಎಂಬತ್ತು ಬಿಡಿ, ಒಂದು ಫೈನಲ್ ಎಷ್ಟು ಕೊಡ್ತೀರಾ ಅಂತಿದೆ?
ಒಂದು ಎರಡು ಎಪ್ಪತ್ತಕ್ಕೆ ಬಿಟ್ಟು ಬಿಡ್ತೇನೆ ನೋಡಿರಿ ಸರ್.
ಎರಡು ಎಪ್ಪತ್ತು.
ಹಾಂ ಸರ್.
ಎರಡು ಸಾವಿರದ ಹದಿನಾರು ಹದಿನೇಳ?
ಹಾಂ, ಹದಿನೇಳು ಸರ್. ಹಾಂ ಹಾಂ ಸರ್.
ಹದಿನೇಳು ಮಾಡಿ. ಓನರ್ಶಿಪ್ಪನ?
ಮೂರನೇ third owner sir.
Documents ಎಲ್ಲ ರನ್ನಿಂಗ್ ಐತೆ?
ರನ್ನಿಂಗ್ ಇದೆ ಸರ್.
ಹ್ಞೂ ಓಕೆ, ಲೊಕೇಶನ್ ಎಲ್ಲಂದ್ರೆ ಅಣ್ಣ?
ಇದು ಬೀರುಳ್ಳಿ ಸರ್.
ಬೀರು
ಕಲಘಟಗಿ ತಾಲೂಕು.
ಓಕೆ ಓಕೆ ಆಯ್ತು, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಕಳಿಸ್ತೀನಿ sir.
Thank you.
Okay sir.